ಗಂಗು ಮತ್ತು ಶಂಭು ಗೆಳೆಯರ ಬಳಗದಿಂದ ಸಾಹಸ ಕಾರ್ಯ. ಒಂದೇ ಎತ್ತು ನಾಲ್ಕು ಚಕ್ಕಡಿ ಹೊತ್ತುಕೊಂಡು ಉಳವಿ ದರ್ಶನ. ನೂರ ಅರವತ್ತು ಕಿಲೋಮೀಟರ್ ಮುಟ್ಟಿ ಮರಳಿ ಕ್ಷೇತ್ರಕ್ಕೆ ಬಂದ ಬಕಾಸುರ. ಕಳೆದ ನಾಲ್ಕೈದು ದಿನಗಳಿಂದ ದಾಂಡೇಲಿ ಹಳಿಯಾಳ ರಸ್ತೆಯಲ್ಲಿ ಚಕ್ಕಡಿ ಬಂಡಿಗಳದ್ದೇ ಸದ್ದು. ಬೆಳಗಾವಿ, ಧಾರವಾಡ ಸೇರಿದಂತೆ ನಾಲ್ಕಾರು ಜಿಲ್ಲೆಗಳಿಂದ ಬರುವ ಈ ಚಕ್ಕಡಿ ಸಾಲುಗಳು ವಿಶೇಷ ಮೆರುಗನ್ನ ನೀಡ್ತಾ ಇದೆ. ಈ ಬಂಡಿ ಸಾಲಾಗಿ ಹೊರಟಿರೋದು ಉಳವಿ ಚನ್ನಬಸವೇಶ್ವರ ಜಾತ್ರೆಗೆ. ಜೊತೆಗೆ ಒಂದೇ ಎತ್ತು ನಾಲ್ಕು ಬಂಡಿಯನ್ನ ಎಳೆದುಕೊಂಡು ಹೋಗ್ತಿರೋದು ವಿಶೇಷ ಪವಾಡ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಿದು ಸ್ಟೋರಿ, ಹೇಗೆಲ್ಲ ನಡೀತು ಪವಾಡ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಕರಿಯತ್ತು ಕಾಳಿಂಗ, ಬಿಳಿಯತ್ತು ಮಾಲಿಂಗ, ಹೇ ಹರ ಹರ ಮಹದೇವ, ಉಳವಿ ಶ್ರೀ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ ಹೇ, ನಡಿ ಬಸವ ಓಡು ಬೇಗ. ಈ ಎಲ್ಲ ಘೋಷಗಳ ಜೊತೆಗೆ ಭಕ್ತಿ ಗೀತೆ, ಭಜನೆಯ ಸದ್ದು ದಟ್ಟ ಕಾಡಿನಲ್ಲಿ ಪ್ರತಿಧ್ವನಿಸಿದೆ. ಬೆಳಗಿನ ಜಾವ ನಾಲ್ಕಕ್ಕೆ ಶುರುವಾಗುವ ಜಯಘೋಷ, ಎತ್ತಿನ ಕೊರಳಿನ ಗೆಜ್ಜೆ, ಇನ್ನು ಗುಮರಿ, ಚಕ್ಕಡಿ ಗಾಲಿಯ ಸದ್ದು, ಭಕ್ತಿ ಗೀತೆಯ ಈ ಸ್ಮರಣೆಗಳೆಲ್ಲವೂ ತಡರಾತ್ರಿಯವರೆಗೆ ಈ ರಸ್ತೆಯಲ್ಲಿ ಆವರಿಸ್ತಾ ಇದೆ. ಹುಬ್ಬಳ್ಳಿ ತಾಲೂಕಿನ ಸುಳ್ಳ ಗ್ರಾಮದಿಂದ ಹೊರಟ ಈ ಉಳವಿಯ ಪಯಣ ಒಂದೇ ಎತ್ತಿಗೆ ಕೊರಳು ಕಟ್ಟಿ ನಾಲ್ಕು ಚಕ್ಕಡಿಯನ್ನ ಎಳೆದುಕೊಂಡು ಉಳವಿಯ ಚೆನ್ನ ಬಸವೇಶ್ವರ ದರ್ಶನ ಪಡೆದು ಮರಳಿ ಊರಿಗೆ ಬಂದಿರೋದು ಪವಾಡನೆ ಅಂತ ಹೇಳ್ಬೋದು. ಚಕ್ಕಡಿಗೆ ಬಗೆ ಬಗೆಯ ಬಣ್ಣ ಬಳಿದು, ಗಾಲಿಗಳಿಗೆ ಗೆಜ್ಜೆ ಕಟ್ಟಿ, ಸುತ್ತಲೂ ನಾಲ್ಕು ಕಡೆ ಬಸವೇಶ್ವರರ ಚಿತ್ರ ಇರುವ ಕೇಸರಿ ಧ್ವಜವನ್ನ ಕಟ್ಟಿ, ಎತ್ತುಗಳ ಕೊಂಬುಗಳಿಗೆ ರಿಬ್ಬನ್, ಬಣ್ಣ ಬಣ್ಣದ ಲೈಟ್ಗಳಿಂದ ಚಿತ್ತಾರ ಮಾಡಿ, ಬಣ್ಣದಿಂದ ಶೃಂಗಾರ ಮಾಡಿ, ಧ್ವನಿ ವರ್ಧಕಗಳನ್ನ ಕಟ್ಟಿಕೊಂಡು ಸಂಭ್ರಮ ಸಡಗರದಿಂದ ಉಳವಿ ಜಾತ್ರೆಗೆ ಬರ್ತಾರೆ.
ಒಟ್ಟಿನಲ್ಲಿ ಇತ್ತೀಚೆಗೆ ಗಮನಿಸಿದ ಹಾಗೆ ಯುವಕರೆಲ್ಲರೂ ಎತ್ತುಗಳನ್ನ ರಸ್ತೆಗಳಲ್ಲಿ ಓಡಿಸುತ್ತಾ ಅದರ ಹಿಂದೆ ತಾವುಗಳು ನೋಡಿದ ಹಾಗೆ ಹತ್ತಾರು ಬೈಕನ್ನ ಏರಿಕೊಂಡು ಕರ್ಕಶ ಶಬ್ದದ ಜೊತೆ ಟ್ರಾಫಿಕ್ ರೂಲ್ಸ್ಗಳಿಗೆ ಬ್ರೇಕ್ ಹಾಕಿ ಬೇರೆ ವಾಹನಗಳಿಗೆ ತೊಂದರೆಯನ್ನ ಕೊಡುತ್ತಾ ಚಕ್ಕಡಿ ಬಂಡಿಗಳ ಹಿಂಗಡೆಯಲ್ಲಿ ಹಾರ್ನ್ಗಳ ಮೂಲಕ ಹುಚ್ಚೆದ್ದು ಎತ್ತುಗಳನ್ನ ವೇಗದ ಮಿತಿ ಇಲ್ಲದೆ ಓಡಿಸುತ್ತಾ ತೊಂದರೆ ಕೊಡುವುದನ್ನ ನೀವೆಲ್ಲರೂ ಗಮನಿಸಿದ್ದೀರಿ. ಈ ನಿಟ್ಟಿನಲ್ಲಿ ಎತ್ತುಗಳು ಇನ್ನು ವೇಗವಾಗಿ ಓಡಲಿ ಅಂತ ಕರುಣೆ ಇಲ್ಲದೆ ಬಡಿಯುವುದು, ಹೊಡೆಯುವುದು, ಕರೆಂಟ್ ಶಾಕ್ ನೀಡುವುದು ಇನ್ನಿತರೆ ಕೃತ್ಯಗಳಲ್ಲಿ ಯುವಕರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಈ ಒಂದು ಮೋಜು ಮಸ್ತಿ ಯುವಕರಿಗೆ ಅದೇನೋ ಆನಂದವನ್ನ ನೀಡುತ್ತದೆಯೋ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಪ್ರಾಣಿಗಳನ್ನ ಹಿಂಸೆ ಮಾಡದೇ ಇರ್ಲಿ, ಅವುಗಳಿಗೂ ಜೀವ ಇದೆ. ಸಕಲ ಜೀವಿಗಳಲ್ಲಿ ದಯೆಯನ್ನ ಕಾಣಬೇಕಾದದ್ದು ಇತ್ತೀಚಿನ ಯುವಕರಲ್ಲಿ ಬರಬೇಕಾಗಿರುವಂಥದ್ದು. ಇಂತಹ ದಯೆ ಇಲ್ಲದ ಆಚರಣೆಗಳನ್ನ ನಿಷೇಧ ಮಾಡಬೇಕಾಗಿದೆ. ಪ್ರಾಣಿಗಳನ್ನ ನೀವು ಪ್ರೀತಿಯಿಂದ ಪಳಗಿಸಿ ದಯೆ ಇಟ್ಟುಕೊಂಡು ಆರೋಗ್ಯಕರವಾದ ಸಾಧನೆಗಳನ್ನ ಮಾಡಿದ್ದೇ ಆದಲ್ಲಿ ಆತನ ಮಾಲೀಕನ ಕೀರ್ತಿಯನ್ನ ಆ ಪ್ರಾಣಿಗಳು ಉತ್ತುಂಗಕ್ಕೆ ಏರಿಸುವಲ್ಲಿ ಎರಡು ಮಾತಿಲ್ಲ. ಅಂಥದ್ದೊಂದು ಸಾಧನೆಗೆ ಸುಳ್ಳ ಗ್ರಾಮದ ಶಂಭು ಮತ್ತು ಗಂಗು ಗೆಳೆಯರ ಬಳಗದ ಈ ಯುವಕರೇ ಸಾಕ್ಷಿ.
ಸುಳ್ಳ ಗ್ರಾಮ ಸುಕ್ಷೇತ್ರ ಕಲ್ಲಪ್ಪಜ್ಜನ ಈ ಸುಕ್ಷೇತ್ರದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಗಂಗು ಮತ್ತು ಶಂಭು ಈ ಬಕಾಸುರ ಎಂಬ ಬಸವಣ್ಣನ ಕರ್ಕೊಂಡು ಉಳವಿ ಜಾತ್ರೆಗೆ ನಿರಂತರವಾಗಿ ಹೋಗ್ತಾ ಇದ್ದಾರೆ. ಈ ಸರಿ ಏನಾಯ್ತಪ್ಪ ಅಂತಂದ್ರೆ ಈ ಬಕಾಸುರ ಬಸವಣ್ಣನ ಕರ್ಕೊಂಡು ಕೇವಲ ಒಬ್ಬನ ಇವ ನಾಲ್ಕು ಚಕಡಿಗಳನ್ನೇ ಎಳ್ಕೊಂಡು ಉಳವಿ ಮಠ ಹೋಗಿ ಆ ಉಳವಿ ಚನ್ನ ಬಸವಣ್ಣನ ದರ್ಶನ ತಗೊಂಡು ಆಮೇಲೆ ಇಲ್ಲಿ ಕಲ್ಲಪ್ಪಜ್ಜನ ದರ್ಶನಕ್ಕೆ ಇಲ್ಲಿ ಸುಳ್ಳು ಗ್ರಾಮಕ್ಕೆ ಹೊಳ್ಳಿ ನಿಂತಿರ್ಗಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂತಂತಂದ್ರೆ ಈ ಸುಳ್ಳು ಗ್ರಾಮದಲ್ಲಿ ಒಂದು ದೈವಿ ಶಕ್ತಿ ಅಡಗಿದೆ ಅಂತ ಅನ್ನೋದನ್ನ ಇದೇ ಒಂದು ಎತ್ತಿ ತೋರಿಸ್ತದೆ. ಕೇವಲ ಒಂದೇ ಬಸವಣ್ಣ ನೂರ ಅರವತ್ತು ಕಿಲೋಮೀಟರ್ ಮಠ ಹೋಗಿ ಹೊಳ್ಳಿ ಬರ್ತಾನಪ್ಪ ಅಂತಂದ್ರೆ ಕಲ್ಲಪ್ಪಜ್ಜನ ದರ್ಶನದ ಒಂದು ಶಕ್ತಿ ಅಂತಂತಾನೆ ನಾವಿಲ್ಲಿ ಹೇಳಕ್ ಇಚ್ಛೆ ಪಡ್ತೇವೆ. ಆಮೇಲೆ ಈ ಬಸವಣ್ಣ ಏನದನ ಅಂತ ಇಂಥ ಸಾಮಾನ್ಯ ಬಸವಣ್ಣ ಅಲ್ಲ. ಯಾಕಂದ್ರೆ ಶಂಭು ಮತ್ತು ಗಂಗು ಇವರು ಗೆಳೆಯರ ಬಳಗದವರು ಎಲ್ಲ ಕೂಡ್ಕೊಂಡು ರೈತರ ಬೆಳೆ ಸಮೃದ್ಧಿಯಾಗಿ ಬೆಳೀಲಿ, ಇದೇ ರೀತಿ ಮಳಿ ಬೆಳೆ ಚೆನ್ನಾಗಿ ಆಗ್ಲಿ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಈ ಬಸವಣ್ಣನ ಕರ್ಕೊಂಡು ಉಳ್ವಿ ಚನ್ನ ಬಸವಣ್ಣನ ದರ್ಶನ ತಗೊಂಡು ಇವತ್ತು ಕಲ್ಲಪ್ಪಜ್ಜನಿಗೆ ಇಲ್ಲಿ ಬಂದು ಒಂದು ಮುಡಿ ಇಟ್ಟು ಇದೇ ರೀತಿ ನಮ್ಮ ರೈತ ಜೀವನ ಹಸನಾಗಲಿ ಅಂತ ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಅವ್ರೇನು ಪಾದಯಾತ್ರೆ ಮಾಡಿದಾರೆ, ನಿಜವಾಗ್ಲೂ ಅವರಿಗೆ ಶುಭ ಹಾರೈಸೋಣ ಅಂತಂತೇಳಿ ನಾ ಎಲ್ಲರೂ ಈ ಸುಳ್ಳ ಗ್ರಾಮದ ಪರವಾಗಿ ಅವರಿಬ್ಬರಿಗೂ ಮತ್ತು ಈ ಬಸವಣ್ಣನಿಗೆ ನಾನು ಒಂದು ಶುಭ ಹೇಳ್ತೇನೆ. ಈ ಬಕಾಸುರ ಬಸವಣ್ಣನ ಜೊತೆ ಹಿಂಬಾಲಿಸುತ್ತಾ ಎರಡು ಹದಿಮೂರು ತಿಂಗಳದ ಏನು ಹೋರಿಗಳು ಅದಾವ ಅವು ಕೂಡ ಬ ಉಳವಿ ಚನ್ನ ಬಸವಣ್ಣನ ಜೊತೆನೆ ಅಲ್ಲಿ ಮಟನೂ ಹೋಗಿ ಬಂದಿದಾವು. ಯಾಕೆ ಈ ಬಸವಣ್ಣನ ಈ ಬಕಾಸುರನ ಒಂದು ಶಕ್ತಿ ಆ ರೀತಿ ಇದೆ. ಕಲ್ಲಪ್ಪಜ್ಜನ ಆಶೀರ್ವಾದ ಈ ರೀತಿ ಯಾರು ಏನು ಮನಸ್ಸು ಮಾಡ್ತಾರೋ ಆ ಮನಸ್ಸಿಗೆ ನಾನು ಆಶೀರ್ವಾದ ಮಾಡ್ತೇನೆ ಅನ್ನುವಂಥ ಒಂದು ಶಕ್ತಿ ಕಲ್ಲಪ್ಪಜ್ಜ ಹಾಕೇ ಹಾಕ್ತಾನ.
ಹುಬ್ಬಳ್ಳಿ ತಾಲೂಕು, ಧಾರವಾಡ ಜಿಲ್ಲಾ ಸುಳ್ಳ ಸುಕ್ಷೇತ್ರದಲ್ಲಿ ಮೊನ್ನೆ ದಿವಸ ಒಬ್ಬನೇ ಬಸವಣ್ಣ ನಾಲ್ಕು ಚಟ್ಟಿಯನ್ನು ಕಡ್ಕೊಂಡು ಮೂವತ್ತ್ನಾಲ್ಕು ತಾಸಿನೊಳಗೆ ಉಳವಿ ಮುಟ್ಟಿ ಮಾರನೇ ದಿವಸ ತಿರುಗಿ ಬರಬೇಕಾದ್ರೆ ಮೂವತ್ತೆರಡು ತಾಸಲ್ಲಿ ಬಂದಿರುವಂಥ ಈ ಬಸವಣ್ಣ ಈ ಒಂದು ಊರಿನ ಶ್ರೀ ಕಲ್ಮೇಶ್ವರ ಅಜ್ಜನ ಆಶೀರ್ವಾದ ಸಾಕಷ್ಟಿದೆ. ಆದ್ದರಿಂದ ಇದರ ಜೊತೆಗೆ ಸಣ್ಣ ಹದಿಮೂರು ತಿಂಗಳ ಎರಡು ಎತ್ತುಗಳು ಕೂಡ ಈ ಬಸವಣ್ಣನು ಕೂಡ ಹೋಗಿ ಬಂದಿದ್ದು ಒಂದು ನಿದರ್ಶನ ಇದೆ. ಈ ಇದರ ಅರ್ಥ ಏನಂತಂದರೆ, ಈ ಗ್ರಾಮದ ಈ ದಾಲು ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಬೆ ಸುಳ್ಳು ಗ್ರಾಮದಾಗ ಸುತ್ತಮುತ್ತಲು ಗ್ರಾಮದ ರೈತರಿಗೆ ಹೆಚ್ಚಿನ ಬೆಳೆ ಬರಲಿ, ಮಳೆ ಆಗಲಿ, ಅತಿವೃಷ್ಟಿ ಅನ್ನುವಂಥದ್ದು ಏನೈತಲ್ಲ ಅದು ನಶಿಸಿ ಹೋಗಲಿ ಅನ್ನುವಂಥ ಈ ಬಸವಣ್ಣಗಳ ಬ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಸವಣ್ಣನ ಕಡೆ ದರ್ಶನ ತಗೊಂಡು ಅಲ್ಲಿ ಆಶೀರ್ವಾದ ತಗೊಂಡು ಇವತ್ತು ಸಾಯಂಕಾಲ ಈಗ ಸುಳ್ಳು ಗ್ರಾಮಕ್ಕೆ ಬಂದಾರೆ. ಆದ್ದರಿಂದ ಈ ಒಂದು ಇದರಲ್ಲಿ ಪಾಲ್ಗೊಂಡಂಥ ಎಲ್ಲ ನಮ್ಮ ಭಕ್ತರಿಗೆ ನಾನು ಸುಳ್ಳು ಗ್ರಾಮದ ಪರವಾಗಿ ಅವರಿಗೆ ನಮನಗಳನ್ನು ಸಲ್ಲಿಸ್ತೇನೆ.
Special bureau news eighty eight Kannada, Hubballi.